ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my YouTube channel Prema Lifestyle Vlogs. ಬೆಳಗ್ಗೆನೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ತಿಂಡಿಗೆ ಬಂದು ಮುದ್ದೆ ಅನ್ನ ಸಾರು ಮಾಡಿದ್ದೆ. ತಿಂಡಿ ಏನು ಮಾಡೋಕ್ಕೋಗಿಲ್ಲ, ಅನ್ನ ಸಾರು ಮುದ್ದೆನೇ ಮಾಡಿಬಿಟ್ಟೆ. ಇದು ಮಧ್ಯಾಹ್ನದ ಲಂಚ್ ಅನ್ಕೋಬೇಡ್ರಿ, ಬೆಳಗ್ಗೆನೇ ಮಾಡಿರೋದು. ನೋಡಿ, ನನ್ನ ಮಗ ನನ್ನ ಮಗಳು ಆಟ ಆಡ್ತಾ ಇದ್ದಾವೆ. ಇವತ್ತು ಊರಿಗೆ ಹೊರಟಿದ್ದೀವಿ ಫ್ರೆಂಡ್ಸ್. ಅಕ್ಕ ಅವ್ರು ಬಂದು ಆಗಲೇ ವಾರ ಆಗ್ಬಿಡ್ತು. ಎಷ್ಟು ಬೇಗ ದಿನ ಕಳೆದ್ಬಿಡ್ತು ನೋಡಿ. ನಾ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟರೊಳಗೆ ದಿನ ಎಲ್ಲ ಕಳೆದ್ಬಿಡ್ತು. ಆಗಲೇ ವಾರ ಆಗ್ಬಿಡ್ತು ಅಂತ ನನಗೂ ಒಂಥರ ಆಯಿತು. ಇಷ್ಟು ದಿನ ಅಕ್ಕವ್ರಿದ್ದಕ್ಕೆ ಮನೆಯೆಲ್ಲ ಫುಲ್ ಕಳ್ಕಳಿಯಾಗಿತ್ತು. ಇನ್ನು ಹೆಂಗಿರುತ್ತೋ ಗೊತ್ತಿಲ್ಲ, ಒಂಥರ ಆಗ್ಬಿಡುತ್ತೆ. ನನಗೊಂಥರ ಬೇಜಾರಾಗ್ಬಿಡುತ್ತೆ ಯಾರನ್ನು ಬಂದು ಹೋಗ್ಬಿಟ್ರೆ ಒಂದೆರಡು ದಿನ ಇದ್ದು ಒಂಥರ ಬೇಜಾರಾಗುತ್ತೆ ಫ್ರೆಂಡ್ಸ್. ನನ್ನ ಅಕ್ಕ ಅವರು ಊರಿಗೆ ಹೊರಟಿದ್ದಾರೆ, ಅವ್ರ ಜೊತೆನೂ ನಾನು ಹೋಗ್ತಾಯಿದ್ದೀನಿ. ಒಂದೆರಡು ದಿನ ಇದ್ದು ಬರೋಣ ಅಂತ. ಇನ್ನು ಮಕ್ಕಳಿಗೆ ಸ್ಕೂಲ್ ಬಂದರೆ ಇನ್ನೆಲ್ಗೂ ಹೋಗಂಗಿಲ್ಲ. ಬೆಳಗ್ಗೆ ಊಟಕ್ಕೆ ಮುದ್ದೆ ಅನ್ನ ಸಾರೇ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ. ಇನ್ನು ನಮ್ಮ ಯಜಮಾನ್ರು ಒಬ್ಬರೇ ಒಬ್ಬರೇ ಇರ್ತಾರಲ್ಲ, ಇನ್ನು ಅವರು ಅಡುಗೆ ಮಾಡ್ಕೊಳಕ್ಕಾಗಲ್ಲ. ಇವತ್ತೊಂದು ದಿನ ಆದರೂ ಇನ್ನು ನಾಳೆಯಿಂದ ಇನ್ನು ಹೆಂಗಿದ್ರು ಹೋಟ್ಲಲ್ಲಿ ತಿಂತಾರೆ ಅಂತ ಅನ್ನ ಸಾರು ಮುದ್ದೆನೇ ಮಾಡಿಬಿಟ್ಟೆ. ಸಾರಿದ್ರೆ ಸ್ವಲ್ಪ ಅನ್ನ ಆದರೂ ಮಾಡ್ಕೊಂಡು ತಿಂತಾರೆ ಅಂತ. ನೋಡಿ, ನಮ್ಮ ಅಕ್ಕ ಹಪ್ಪಳ ಕರಿತೈತೆ. ಇದು ಬೇಳೆ ಸಾರು ಮಾಡಿದ್ದೆ. ಇನ್ನು ಬೇಳೆ ಸಾರು ಹಾಗೆ ತಿನ್ನೋಕ್ಕಾಗಲ್ಲ ಅಂತ ಸ್ವಲ್ಪ ಅಡುಗೆನೂ ಮಾಡ್ತಾಯಿತ್ತು. ನಾನು ಮುದ್ದೆನ ಮಾಡ್ತಾಯಿದ್ದೆ. ಆಗಲೇ ಆಗಿತ್ತು ಅನ್ನ ಸಾರು. ಇದು ಹಪ್ಪಳ ಒಂದು ಸಂಡಿಗೆ ಒಂದು ಕರಿಬೇಕಾಗಿತ್ತು. ನಮ್ಮ ಅಕ್ಕ ಮಾಡ್ತೈತೆ, ನಾನು ಮುದ್ದೆನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೊರಡೋಣ ಅಂದ್ಕೊಂಡಿದ್ವಿ ಊರಿಗೆ. ಇನ್ನು ಬೆಳಗ್ಗೆ ಆಗಲಿಲ್ಲ, ಇನ್ನು ಇವ್ರಿಗೂ ಅಡುಗೆ ಎಲ್ಲ ಮಾಡಬೇಕಾಗಿತ್ತು. ಇನ್ನು ಬೆಳಗ್ಗೆ ಹೊರಡಬೇಕಾದ್ರೆ ಅವ್ರಿಗೂ ಊಟ ಇಲ್ದಂಗೆ ಆಗುತ್ತೆ ಅಂತ ಸುಮ್ಮನೆ ಅದೇ ಮಾಡಿಟ್ಟು ಹೋಗೋಣ, ತಿಂತಾರೆ ಮಧ್ಯಾಹ್ನಕ್ಕೂ ಅಂತ. ಸಾರಿದ್ರೆ ಅನ್ನ ಏನಾದರೂ ಮಾಡ್ಕೊತಾರೆ ರಾತ್ರಿಗೆ ಅಂತ. ನಿಧಾನ ನಿಧಾನಕ್ಕೆ ಹೊರಟ್ರೆ ಆಯಿತು ಅಂತ ಸುಮ್ಮನೆ ಆದೆ. ಮಧ್ಯಾಹ್ನ ಒಂದು ಗಂಟೆಗೇನೋ ಬಿಟ್ವಿ ಫ್ರೆಂಡ್ಸ್ ಮನೇನ. ಸ್ವಲ್ಪ ಲೇಟ್ ಆಯಿತು ಮನೆ ಬಿಡೋಷ್ಟರೊಳಗಡೆ ರೆಡಿಯಾಗಿ ಊಟ ಎಲ್ಲ ಮಾಡಿಕೊಂಡು ಇನ್ನು ಮಕ್ಕಳಿಗೆ ರೆಡಿ ಮಾಡಿ, ಇನ್ನು ನನ್ನ ಬಟ್ಟೆನೂ ಪ್ಯಾಕ್ ಮಾಡ್ಕೊಂಡಿಲ್ಲ. ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡಬೇಕು. ನೋಡಿ, ಅನ್ನ ಸಾರು ಮಕ್ಕಳಿಗೆ ಅನ್ನ ಸಾರೇ ಹಾಕ್ಕೊಟ್ಟೆ. ಅವ್ರಿಗೆ ಮುದ್ದೆ ಬೇಡ ಅಂದರು, ಅನ್ನ ಸಾರನ್ನೇ ಹಾಕ್ಕೊಬ ಹಾಕ್ಕೊಟ್ಬಿಟ್ಟೆ. ತಿಂತಾಯಿದ್ದಾರೆ ಇಬ್ಬರೂ. ಎಲ್ಲರದು ಊಟ ಆದಮೇಲೆ ಸ್ವಲ್ಪ ನೇಲ್ ಪಾಲಿಶ್ ಹಾಕೋಣ ಅಂತ ಹೊರಗಡೆ ಕೂತ್ಕೊಂಡಿದ್ವಿ. ಇನ್ನು ಹೆಂಗಿದ್ರು ಲೇಟಾಗಿದೆ ಅಂತ ನಿಧಾನಕ್ಕೆ ರೆಡಿ ಆಗಿ ಹೋದರೆ ಆಯಿತು ಅಂತ ಹಾಕೊತ ಇದ್ವಿ. ನನ್ನ ಮಗಳಿಗೆ ಹಾಕ್ತಾಯಿದ್ದೀನಿ. ಅವಳಿಗೆ ಇಂಥವೆಲ್ಲ ಅಂದರೆ ತುಂಬ ಇಷ್ಟ. ಇನ್ನು ಅವಳು ಮನೆಯಲ್ಲಿದ್ದರೆ ನಮ್ಮ ಅಕ್ಕ ಏನೂ ರೆಡಿ ಮಾಡಲ್ಲ. ಇನ್ನು ನಾನು ಒಂದೆರಡು ದಿನ ಮಾಡ್ತೀನಲ್ಲ, ಮಾಡಿದ್ರೆ ಆಯಿತು, ರೆಡಿ ಮಾಡಿದ್ರೆ ಆಯಿತು ಅಂತ ಮಾಡ್ತಾಯಿದ್ದೀನಿ. ಇನ್ನು ಮನೆಗೆ ಹೋದರೆ ಇಂಥವೇನೂ ಇರಲ್ಲ, ಅವಳ ಕೆಲಸನೇ ಆಗುತ್ತೆ ಪಾಪ. ಈ ಅಮ್ಮ ನಿನ್ನೆಲ್ಲಿ ರೆಡಿ ಮಾಡಿಸೋದು.
ಆಗಲೇ ವಾರ ಆಗೋಯಿತು ನಮ್ಮ ಅಕ್ಕವ್ರು ಬಂದು ಪಾಪ. ಆಗಲೇ ನಮ್ಮ ಅಕ್ಕ ಒಂದೆರಡು ದಿನದಿಂದನೇ ಕೇಳ್ತಾಯಿದ್ಲು, ಹೋಗೋಣಮ್ಮ ಹೋಗೋಣಮ್ಮ, ಅಲ್ಲಿ ಯಾರೂ ಮಾಡೋರಿರ ಇರಲ್ಲ ಅಂತ. ಇನ್ನು ನಾನೇ ಒಂದೆರಡು ದಿನ ಇರು ಇರು ಅಂತ ವಾರನ ತಳ್ಕೊಳ್ತಾ ಬಂದೆ ಹಂಗೆ ದಿನಾನ. ಇನ್ನು ಇವತ್ತು ಫೈನಲಿ ಹೊರಟ್ವಿ ಊರಿಗೆ. ಇನ್ನು ಅಲ್ಲಿ ಮನೆಯಲ್ಲಿ ಯಾರೂ ಇಲ್ಲ ಪಾಪ ಮಾಡೋರು, ಇನ್ನು ಇವಳೇ ಅವರೆಲ್ಲ ಪಾಪ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಇನ್ನು ಮಾಡಿರೋಕ್ಕೆ ಮಾಡಿ ಇಡಬೇಕಲ್ಲ, ಇನ್ನು ಅವರು ಹೊರಗಡೆ ಹೋಗಿ ಮತ್ತೆ ಮಾಡ್ಕೊಂಡು ತಿನ್ನಬೇಕಂದ್ರೆ ಸ್ವಲ್ಪ ಕಷ್ಟನೇ. ಅದಕ್ಕೆ ಹೊರಟ್ವಿ, ಇನ್ನೇನು ಮಾಡೋದಂತ. ನನಗೆ ಮನೆಗೆ ಯಾರಾದರೂ ಬಂದು ಹೊರಟ್ಬಿಟ್ರೆ ನಂಗೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಅದೇನೋ ಒಂಥರ ಗೊತ್ತಿಲ್ಲ ನನಗೆ, ಒಂದೆರಡು ದಿನ ಇದ್ದು ಹೋಗ್ಬಿಟ್ರೆ ಒಂಥರ ಬೇಜಾರಾಗ್ಬಿಡುತ್ತೆ. ಇನ್ನೇನು ಮಾಡೋಕ್ಕಾಗಲ್ಲ. ನಮ್ಮ ಅಕ್ಕನ ಜೊತೆನೂ ನಾನು ಹಾಗೆ ಹೊರಟಿದ್ದೀನಿ, ಒಂದೆರಡು ದಿನ ಇದ್ದು ಬರೋಣ ಅಂತ. ನೋಡಿ ನನ್ನ ಮಕ್ಕಳಿಬ್ರು ಕ್ಯಾಮ್ರಾ ಮುಂದೆ ಏನೇನೋ ಮಾಡ್ತಾಯಿದ್ರು. ನಮ್ಮ ಅಕ್ಕ ಫೋನಲ್ಲಿ ಮಾತಾಡ್ತಾಯಿತ್ತು. ನಮ್ಮ ನಮ್ಮಮ್ಮನೂ ನನ್ನ ತಂಗಿ ವೀಡಿಯೋ ಕಾಲ್ ಮಾಡಿತ್ತ ಮಾತಾಡ್ತಾಯಿದ್ವಿ ಹಾಗೆ. ಅವಳಂತೂ ನನ್ನ ತಂಗಿ ಯಾವಾಗ ಬರ್ತೀಯಾ, ಯಾವಾಗ ಬರ್ತೀರಾ, ಯಾವಾಗ ಬರ್ತೀರಾ ಅಂತ ಕೇಳ್ತಾನೆ ಇದ್ಲು ನನ್ನ ತಂಗಿ ಪಾಪ. ಇನ್ನು ಊರಿಗೆ ಹೋದ್ರೂ ಒಂದೆರಡು ದಿನ ಇದ್ದು ಬರೋದೆ. ಇನ್ನು ಇಲ್ಲಿ ನಮ್ಮ ಯಜಮಾನ್ರಿಗೆ ಊಟ ಮಾಡಿಡಬೇಕಲ್ಲ, ಅದಕ್ಕೆ. ನೋಡಿ ನನ್ನ ಮಕ್ಕಳು ಏನೇನೋ ಮಾಡ್ತಾಯಿದ್ರು. ನಮ್ಮ ಅಕ್ಕ ಕೂತ್ಕೊಂಡು ಫೋನ್ ಮಾತಾಡ್ತಾಯಿತ್ತು. ಇನ್ನು ಒಂದು ಗಂಟೆಗಾದರೂ ಬಿಡೋಣ ಅಂತ ಫ್ರೆಂಡ್ಸ್, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನಾನು ಇನ್ನೂ ಏನೂ ಕೆಲಸ ಮಾಡಿರಲಿಲ್ಲ, ಇನ್ನೂ ಕೆಲಸ ಎಲ್ಲ ಹಂಗೆ ಐತೆ. ನಮ್ಮ ಯಜಮಾನ್ರು ಇನ್ನೂ ಬಂದಿರಲಿಲ್ಲ ಊಟಕ್ಕೆ. ಅವ್ರು ಬಂದು ಊಟ ಎಲ್ಲ ಮಾಡಿಕೊಂಡು ಆಮೇಲೆ ನಮ್ಮನ್ನು ಬಿಟ್ಟು ಬರ್ತಾರೆ. ಏನು ಮಾಡ್ತಾರೋ ನೋಡಬೇಕು ಬಸ್ ಸ್ಟ್ಯಾಂಡ್ಗೆ. ಇನ್ನು ನಾವು ಮನೇಲಿದ್ದರೆ ಇನ್ನೇನು ರೆಡಿ ಆಗಲ್ಲ, ಏನಿಲ್ಲ. ಅದಕ್ಕೆ ಹಾಕ್ಕಂತ ಇದ್ದೀನಿ ನಿಧಾನಕ್ಕೆ ಕೂತ್ಕೊಂಡು. ನಂಗೆ ಸ್ವಲ್ಪ ನೈಲ್ ಪಾಲಿಶ್ ಅಂದರೆ ಇಷ್ಟನೇ. ಒಂದಷ್ಟು ಕಲರ್ ತಗೊಬಂದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ನನಗೆ ಅನಿಸ್ಬೇಕು ಅದರ ಹಾಕ್ಕೋಬೇಕು ನಾನು ಅಂತ. ಅದಕ್ಕೆ ಯಾಕೋ ಹಾಕ್ಕೋಬೇಕು ಅನಿಸ್ತು, ಅದಕ್ಕೆ ಹಾಕ್ಕಂತ ಇದ್ದೀನಿ. ನಮ್ಮ ಗಿಡದಲ್ಲಿ ಸ್ವಲ್ಪ ಮಲ್ಲಿಗೆ ಹೂವೆಲ್ಲ ಬಿಟ್ಟಿತ್ತು, ಎಲ್ಲ ಕಟ್ಟಿ ಇಟ್ಟಿತ್ತು ನಮ್ಮ ಅಕ್ಕ. ನೋಡಿ ನನ್ನ ಮಕ್ಕಳು ನೋಡಿ ಏನೇನು ಮಾಡ್ತಾಯಿದ್ದಾರೋ. ಇವ್ರದ ಇವ್ರ ಹತ್ರ ಅಂತೂ ನನಗೆ ಸಾಕು ಸಾಕಾಗೋಗೈತೆ. ಇಬ್ಬರು ಇದ್ಬಿಟ್ರೆ ಏನು ಖ್ಯಾತೆ ಮಾಡ್ತಾರೋ ಇಬ್ಬರೂ. ನೋಡಿ ಎಲ್ಲ ಆಯಿತು. ಮಕ್ಕಳಿಗಿಬ್ರಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ವಿ. ನಮ್ಮಕ್ಕ ಎಲ್ಲ ಬ್ಯಾಗ್ಗೆ ತೆಗ್ದಿಡ್ತೈತೆ. ನುಗ್ಗೆಕಾಯಿ ಸ್ವಲ್ಪ ಕಿತ್ಕೊಂಡ್ಲು ಪಾಪ. ಇನ್ನು ಅವ್ರಿಗೆ ಸಿಟಿಯಲ್ಲಿರೋದೆಲ್ಲ ಸಿಗಲ್ಲ. ಇನ್ನು ನಾವು ಹೆಂಗಿದ್ರು ಹಾಕಿದ್ದೀವಿ. ಒಂದಷ್ಟು ತಗೊಂಡು ಇಟ್ಕೊಂಡ್ಲು, ಸ್ವಲ್ಪ ಕಡಲೆನೂ ತಗೊಂಡು ಇಟ್ಕೊಂಡ್ಲು. ನಾನು ಬಟ್ಟೆ ಎಲ್ಲ ನೋಡಿ ಪ್ಯಾಕ್ ಮಾಡ್ತಾಯಿದ್ದೀನಿ. ನಮ್ಮ ಬಟ್ಟೆ ಇದು. ಇನ್ನೊಂದೆರಡು ದಿನ ಇದ್ದು ಬರ್ತೀವಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗ್ತಾಯಿದ್ದೀನಿ. ಒಂದು ಸಣ್ಣ ಬ್ಯಾಗ್ಗೆ ಇಡ್ತಾಯಿದ್ದೀನಿ. ಇನ್ನೇನು ನಾನು ಜಾಸ್ತಿ ದಿನ ಇರಲ್ಲ, ಸುಮ್ಮನೆ ತಗೊಂಡೋಗಿ ಮತ್ತೆ ತಗ ವಾಪಸ್ ತಗೊಬರಬೇಕು. ಅದಕ್ಕೆ ಸಣ್ಣ ಬ್ಯಾಗ್ಗೆ ಒಂದೊಂದು ಎರಡು ಎರಡು ಜೊತೆನೂ ತೆಗ್ದಿಟ್ಕೊತಾ ಇದ್ದೀನಿ.
ನೋಡಿ, ನನ್ನ ಮಗಳು ಬಂದಳು. ಅವಳಿಗೆ ಪ್ಯಾಂಟ್ ಹಾಕಿದರೆ ಅದು ಇಷ್ಟ ಆಗಲಿಲ್ಲ ಇಷ್ಟ ಆಗಲಿಲ್ಲ ಅದಕ್ಕೆ ಇನ್ನೊಂಥರ ಲಂಗ ಹಾಕ್ಕೊಂಡ್ಲು, ಸ್ಕರ್ಟು ಅದು ಇಷ್ಟ ಆಗಿಲ್ಲ. ಮತ್ತೆ ಪ್ಯಾಂಟ್ ಹಾಕ್ಕೊಂಡ್ಲು, ಅದು ಇಷ್ಟ ಆಗಲಿಲ್ಲ. ಒಂದೆರಡು ಮೂರು ಜೊತೆ ಚೇಂಜ್ ಮಾಡಿ ಲಾಸ್ಟ್ಗೆ ಫೈನಲ್ಗೆ ಪ್ಯಾಂಟೇ ಹಾಕ್ಕೊಂಡ್ಲು. ಅವಳಿಗೂ ಅದೊಂಥರ ಅದೇನೋ ಗೊತ್ತಿಲ್ಲ, ಅವಳಿಗೆ ಇಷ್ಟ ಆಗಲಿಲ್ಲ ಅಂದರೆ ಅದು ಹಾಕ್ಕೊಳಲ್ಲ ಅವಳು. ನೋಡಿ, ತೆಗ್ದಿಟ್ಟೆ ಎಲ್ಲ ಬಟ್ಟೆನೂ. ಇನ್ನು ಒಬ್ಬೊಬ್ರು ಇರೋದಲ್ಲ, ಜಾಸ್ತಿ ದಿನ ಅಂತೂ ಊರಲ್ಲಿ ಇರೋಕ್ಕಾಗಲ್ಲ. ಇನ್ನು ನಾನು ಅಲ್ಲಿ ಇಟ್ಬಿಟ್ರೆ ಇಲ್ಲಿ ಊಟ ಇಲ್ದಂಗೆ ಆಗುತ್ತೆ ನಮ್ಮ ಯಜಮಾನ್ರಿಗೆ. ಪಾಪ ತೋಟಕ್ಕೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ಇನ್ನು ಬರಲೇಬೇಕು ಒಂದೆರಡು ದಿನಕ್ಕೆಲ್ಲ. ನೋಡಿ, ರೆಡಿಯಾಗಿ ನಮ್ಮ ಯಜಮಾನ್ರೇನು ಬಂದಿಲ್ಲ, ಲಗೇಜೆಲ್ಲ ಜಾಸ್ತಿ ಇತ್ತು, ಬೈಕಲ್ಲಿ ಕರ್ಕೊಂಡೋಗೋಕ್ಕೆ ಬ ಆಗಲ್ಲ ಅಷ್ಟು ಜನನ, ಇನ್ನು ಲಗೇಜೆಲ್ಲ ಇಟ್ಕೊಂಡು ಅಂತ ಆಟ ಆಟೋಗೆ ಹೇಳಿದರು. ಆಟ ಬಂತು, ಆಟೋದಲ್ಲಿ ಎಲ್ಲ ಲಗೇಜೆಲ್ಲ ತಗೊಂಡು ಹೊರಟ್ವಿ. ಒಂದು ಸ್ವಲ್ಪ ದೂರ ನಮ್ಮೂರಿಂದ ಬಸ್ ಸ್ಟ್ಯಾಂಡ್ಗೆ. ನೋಡಿ ಫ್ರೆಂಡ್ಸ್, ಬಸ್ ಹತ್ತಿ ಆಗಲೇ ಒಂದು ಅರ್ಧ ದಾರಿಗೆ ಬಂದ್ವಿ. ಇದು ಯಾವ ಬಸ್ ಸ್ಟ್ಯಾಂಡ್ ಅಂತ ನಿಮ್ಗೆ ಗೊತ್ತಾ? ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಮಾಡಿ. ನಾನು ಇದು ಹೆಸ್ರೇನು ಅಂತ ಹೇಳ್ತಾ ಇಲ್ಲ. ನನ್ನ ಮಗಳು ಮಲ್ಕೊಬಿಟ್ಟಿದ್ಲು, ನನ್ನ ಮಗನಿಗೂ ನಿದ್ದೆ ಬಂದಿತ್ತು. ಅವರು ಸ್ಟ್ಯಾಂಡ್ಗೆ ತಂದು ಹಾಕಿದ್ರೆ ಅವ್ನು ಎದ್ದೇಳ್ಬಿಟ್ಟ ಪಾಪ, ನಿದ್ದೆ ಎಲ್ಲ ಹೋಯ್ತು. ಅವ್ನು ಮಲ್ಕೊಂಡೇ ಇರಲಿಲ್ಲ. ಮತ್ತು ನನ್ನ ಮಗಳಂತೂ ಸಿಕ್ಕಾಪಟ್ಟೆ ನಿದ್ದೆ ಮಾಡಿಬಿಟ್ಲು ಬಿಡಿ, ಅವಳು ಎದ್ದೇಳೇ ಇರಲಿಲ್ಲ. ಅಷ್ಟೊಂದು ಚೆನ್ನಾಗಿ ನಿದ್ದೆ ಮಾಡಿದ್ಲು ಮಾಡಿದ್ಲು. ಅವಳಿಗೆ ಎಲ್ಲಾದರೂ ಜರ್ನಿ ಮಾಡಿದ್ರೆ ಬಸ್ಸಲ್ಲಿ, ಕಾರಲ್ಲಿ, ಇಂಥವೆಲ್ಲ ಗಾಡಿದಲ್ಲಿ ಓಡಾಡಿದ್ರೆ ಹಂಗೆ ನಿದ್ದೆ ಬಂದ್ಬಿಡುತ್ತೆ. ಅವಳು ಚೆನ್ನಾಗಿ ನಿದ್ದೆ ಮಾಡಿದ್ಲು. ಇವನು ಇವನು ಮಲ್ಕೊಂಡಿಲ್ಲ ನನ್ನ ಮಗ, ಸುಮ್ಮನೆ ಆಟ ಆಡ್ತಾ ಇದ್ದ. ಇನ್ನು ಅಲ್ಲಿಂದ ಹೊರಟ್ವಿ. ನೋಡಿ, ನನ್ನ ಮಗಳು ಎದ್ದೇಳಿದ್ಲು. ಸ್ವಲ್ಪ ಕುರ್ಕುರೆ ಎಲ್ಲ ತಗೊಂಡಿದ್ವಿ, ಚಿಪ್ಸ್ ಎಲ್ಲ ತಿಂತಾ ಇದ್ದಾರೆ. ಇನ್ನು ಮಕ್ಕಳೆಲ್ಲ ಬಸ್ಸಲ್ಲಿ ಏನಾದರೂ ಕೇಳ್ತಾರೆ, ಅದಕ್ಕೆ ಕೊಡಿಸಿದ್ವಿ, ಅದನ್ನೇ ತಿಂತಾ ಇದ್ದಾರೆ. ಮನೆಯಲ್ಲಿ ಸ್ವಲ್ಪ ಸಂಡಿಗೆ ಹಪ್ಪಳ ಮಾಡಿದ್ದೀನಲ್ಲ, ಅದನ್ನು ತಗೊಬಂದೆ, ತಿಂತಾರೆ ಅಂತ. ಇನ್ನು ಮನೆಯಲ್ಲಿ ನಮ್ಮ ಯಜಮಾನ್ರು ತಿನ್ನಲ್ಲ ಅಷ್ಟೊಂದು, ಇನ್ನು ಸುಮ್ಮನೆ ವೇಸ್ಟ್ ಆಗ್ತವೆ ಅಂತ ಅದನ್ನು ತಗೊಬಂದ್ಬಿಟ್ಟೆ ಕವರ್ಗೆ ಹಾಕಿ. ನೋಡಿ, ಎಲ್ಲರೂ ತಿಂದು ಸ್ವಲ್ಪ ನೀರು ಕುಡಿದ್ರು. ಇನ್ನು ಆಟ ಆಡ್ಕೊಂತ ಇರ್ತಾರೆ ಇಬ್ಬರೂ. ತುಂಬ ಅಂದರೆ ತುಂಬ ಬಿಸಿಲು ಫ್ರೆಂಡ್ಸ್, ಆಗಿಲ್ಲ ಬಸ್ಸಲ್ಲೆಲ್ಲ ಹೋಗೋಕ್ಕೆ. ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿ ಎಷ್ಟು ದೂರ ಬೇಕಾದರೂ ಹೋಗ್ತಾಯಿದ್ದೆ ನಾನು. ಇವಾಗಂತೂ ಬಸ್ಸಲ್ಲಿ ಯಾಕೋ ಓಡಾಡೋಕ್ಕೂ ಆಗಲ್ಲ, ಜಾಸ್ತಿ ದೂರ ಲಾಂಗ್ ಜರ್ನಿ ಮಾಡೋಕ್ಕೂ ಆಗಲ್ಲ ಫ್ರೆಂಡ್ಸ್. ನನಗೆ ಒಂಥರ ಆಗ್ಬಿಡುತ್ತೆ, ಅದು ಯಾಕಂತ ಗೊತ್ತಾಗ್ತಾ ಇಲ್ಲ, ಈ ನಡುವೆ ಹಂಗಾಗುತ್ತೆ. ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿ ಜರ್ನಿ ಮಾಡ್ತಾಯಿದ್ದೆ, ಎಷ್ಟು ದೂರ ಬೇಕಾದರೂ ಹೋಗ್ತಾಯಿದ್ದೆ, ಇವಾಗ ಆಗೋದೇ ಇಲ್ಲ. ನೋಡಿ, ಬಂದ್ವಿ ಬೆಂಗಳೂರಿಗೆ. ಬೆಂಗಳೂರಲ್ಲಂತೂ ಫುಲ್ಲು ಟ್ರಾಫಿಕ್ಕು ಫ್ರೆಂಡ್ಸ್. ಮನೆಗೆ ಹೋಗಿ ಹೋಗೋಷ್ಟ್ರೊಳಗೆ ನನಗಂತೂ ಸಾಕು ಸಾಕು ಆಗೋಗಿತ್ತು. ನೋಡಿ, ನನ್ನ ಮಕ್ಕಳು ಆಟ ಆಡ್ತಾ ಇದ್ದಾವೆ ಅವು.
ಫುಲ್ಲು ಟ್ರಾಫಿಕ್ಕು ಫ್ರೆಂಡ್ಸ್. ನಾವು ಮೆಜೆಸ್ಟಿಕ್ ಹೋಗಿ ಇಳಿಬೇಕಾಗಿತ್ತು. ಮಧ್ಯಲ್ಲಾಗಿದ್ದರೆ ಆರಾಮಾಗಿ ಇಳಿದು ಹೋಗ್ಬಿಡ್ಬೋದಾಗಿತ್ತು. ಮೆಜೆಸ್ಟಿಕ್ಕು ಈ ಲಾಸ್ಟಿಂದ ಆ ಲಾಸ್ಟ್ಗೆ ಹೋಗಬೇಕು ಮೆಜೆಸ್ಟಿಕ್ಗೆ. ನನಗಂತೂ ಸಾಕು ಸಾಕಾಗಿತ್ತು. ಗಾಳಿ ಬೇರೆ ಇಲ್ಲ, ಟ್ರಾಫಿಕ್ಕು ಒಂಥರ ಆಗ್ಬಿಡ್ತು ನನಗಂತೂ. ನೋಡಿ ಮೆಜೆಸ್ಟಿಕ್ಗೆ ಬಂದು ಇಳಿದ್ವಿ. ಇಲ್ಲಿಂದ ಮತ್ತೆ ಇನ್ನೊಂದು ಬಸ್ ಹತ್ತಬೇಕು ನಮ್ಮ ಅಕ್ಕ ಊರಿಗೆ. ಆ ಬಸ್ ಹತ್ಕೊಂಡು ಬಂದು ಇಲ್ಲಿ ಇಳಿದ್ವಿ ನಮ್ಮ ಅಕ್ಕ ಊರ ಗೇಟಲ್ಲಿ. ಊಟ ಎಲ್ಲ ಹೋಟ್ಲಲ್ಲೇ ಕಟ್ಕೊಬಂದ್ಬಿಟ್ಟಿದ್ವಿ. ಆಗಲೇ ಹತ್ತು ಗಂಟೆ ಆಗಿತ್ತು ಫ್ರೆಂಡ್ಸ್. ಇನ್ನು ಮನೆಗೆ ಹೋಗಿ ಊಟ ಮಾಡಿ ತಿನ್ನೋ ಅಷ್ಟು ಶಕ್ತಿ ಇರಲಿಲ್ಲ, ಅದಕ್ಕೆ ಹೋಟ್ಲಲ್ಲೇ ಊಟನೂ ಕಟ್ಕೊಬಿಟ್ವಿ. ನೋಡಿ ನನ್ನ ಇಬ್ಬರು ಮಕ್ಕಳು ಪಾಪ ಆಗಲೇ ಸುಸ್ತಾಗ್ಬಿಟ್ಟೈತೆ ಅವ್ರಿಗೂ. ಅಷ್ಟರಲ್ಲಿ ಬಸ್ಸು ಬಂತು ಫ್ರೆಂಡ್ಸ್. ಬಸ್ ಹತ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ಫಸ್ಟು ಊಟ ಮಾಡಿಬಿಟ್ವಿ. ಆಗಲೇ ಹತ್ತುವರೆ ಆಗ್ತಾಯಿತ್ತು ಫ್ರೆಂಡ್ಸ್, ಹತ್ತುವರೆ ಹತ್ತು ಮುಕ್ಕಾಲು ಆಗ್ತಾಯಿತ್ತು. ಅದಕ್ಕೆ ಫಸ್ಟ್ ಊಟ ಮಾಡ್ಕೊಬಿಟ್ವಿ ಬಂದಿದ ತಕ್ಷಣ. ಓಕೆ ಫ್ರೆಂಡ್ಸ್, ವೀಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಮುಂದಿನ ಲಾಗಲ್ಲಿ ಸಿಗ್ತೀನಿ.